ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನೆಲ್ Tips with A I ಗುರೂಜಿಗೆ ಸ್ವಾಗತ. ಇದೇ ರೀತಿ ನೀವು ನಿಮ್ಮ ದೈನಂದಿನ ರಾಶಿ ಭವಿಷ್ಯ ತಿಳಿಯಬೇಕೆಂದರೆ ನೀವು ನಿಮ್ಮ ರಾಶಿ ಕಮೆಂಟ್ ಮಾಡಿ. ವೀಕ್ಷಕರೆಲ್ಲರಿಗೂ ದೈನಿಕ ರಾಶಿಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಕಾಲಚಕ್ರವು ನಿರಂತರವಾಗಿ ಉರುಳುತ್ತಾ ಸಾಗುವಂತೆ ನಕ್ಷತ್ರಗಳ ಗತಿಯು ಬದಲಾಗುತ್ತಿರುತ್ತದೆ. ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷವು ಕುಂಭರಾಶಿಯವರ ಪಾಲಿಗೆ ಕೇವಲ ಮತ್ತೊಂದು ಹೊಸ ವರ್ಷವಲ್ಲ, ಬದಲಿಗೆ ಇದು ನಿಮ್ಮ ಜೀವನದಲ್ಲಿ ಇದುವರೆಗೆ ಅಡಗಿದ್ದ ಸತ್ಯಗಳು ಮತ್ತು ರಹಸ್ಯಗಳು ಒಂದೊಂದಾಗಿ ಹೊರಬರುವ ಸಂಧಿಕಾಲವಾಗಿದೆ. ಇಷ್ಟು ದಿನಗಳ ಕಾಲ ನಿಮಗೆ ತಿಳಿಯದಿದ್ದ ಅನೇಕ ವಿಷಯಗಳು ನಿಧಾನವಾಗಿ ಬೆಳಕಿಗೆ ಬರಲಿವೆ. ನಿಮ್ಮ ಸುತ್ತಮುತ್ತಲಿರುವವರು ಯಾರು ನಿಮ್ಮವರು ಮತ್ತು ಯಾರು ಕೇವಲ ನಟನೆಯ ಮುಖವಾಡ ಹಾಕಿಕೊಂಡಿದ್ದಾರೆ ಎಂಬ ಸತ್ಯವು ಈ ವರ್ಷ ನಿಮಗೆ ಸ್ಪಷ್ಟವಾಗಿ ಗೋಚರವಾಗಲಿದೆ. ಈ ವರ್ಷ ನಡೆಯುವ ಕೆಲವು ಘಟನೆಗಳು ನಿಮ್ಮ ಜೀವನದ ಒಟ್ಟಾರೆ ಚಿಂತನೆಗೆ ಒಂದು ಹೊಸ ತಿರುವು ನೀಡಲಿವೆ. ನಿಮ್ಮೊಳಗಿನ ಆತ್ಮಶಕ್ತಿಯು ಜಾಗೃತವಾಗಿ ನೀವು ನಿಮ್ಮ ಜೀವನವನ್ನು ಇದುವರೆಗೆ ನೋಡದ ಹೊಸ ದೃಷ್ಟಿಕೋನದಿಂದ ನೋಡಲು ಪ್ರಾರಂಭಿಸುತ್ತೀರಿ. ವಿಶೇಷವಾಗಿ ಮೌನವಾಗಿ ಎಲ್ಲವನ್ನೂ ಗಮನಿಸುವ ನಿಮ್ಮ ಗುಣವು ಈ ವರ್ಷ ನಿಮಗೆ ದೊಡ್ಡ ಜೀವನ ಪಾಠಗಳನ್ನು ಕಲಿಸಲಿದೆ. ಈ ವಿಡಿಯೋದಲ್ಲಿ ಕುಂಭರಾಶಿಯವರ ಜೀವನದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಸಂಭವಿಸಲಿರುವ ನಿಗೂಢ ಘಟನೆಗಳನ್ನು ವಿವರವಾಗಿ ತಿಳಿದುಕೊಳ್ಳೋಣ. ವ್ಯಕ್ತಿತ್ವದ ರೂಪಾಂತರ ಮತ್ತು ರಾಹುವಿನ ಮಾಯಾಜಾಲ. ಕುಂಭರಾಶಿಯವರು ಎಂದರೆ ಮೂಲತಃ ಶನಿ ಮಹಾತ್ಮನ ಮೂಲ ತ್ರಿಕೋಣ ರಾಶಿಯವರು. ಈ ರಾಶಿಯು ಬುದ್ಧಿವಂತಿಕೆ, ರಹಸ್ಯ ಮತ್ತು ವೈಜ್ಞಾನಿಕ ಆಲೋಚನೆಯ ಸಂಕೇತವಾಗಿದೆ. ನೀವು ಗಾಳಿಯಂತೆ ಎಲ್ಲೆಡೆ ಇರುತ್ತೀರಿ, ಆದರೆ ಸುಲಭವಾಗಿ ಯಾರ ಕೈಗೂ ಸಿಗುವುದಿಲ್ಲ. ಆದರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ವ್ಯಕ್ತಿತ್ವದಲ್ಲಿ ಒಂದು ವಿಚಿತ್ರವಾದ ಬದಲಾವಣೆ ಕಂಡುಬರುತ್ತದೆ. ಈ ವರ್ಷದ ಅತೀದೊಡ್ಡ ಗುಪ್ತ ರಹಸ್ಯವೇನೆಂದರೆ ರಾಹುವಿನ ನೆರಳು ಮತ್ತು ಶನಿಯ ಹೆಜ್ಜೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮಾಯಾವಿ ಗ್ರಹವಾದ ರಾಹುವು ನಿಮ್ಮ ರಾಶಿಯ ಮೇಲೆ ಪ್ರಬಲವಾದ ಪ್ರಭಾವವನ್ನು ಬೀರುತ್ತಾನೆ. ಇದರ ಪರಿಣಾಮವಾಗಿ ನಿಮ್ಮ ವ್ಯಕ್ತಿತ್ವದಲ್ಲಿ ಊಹಿಸಲು ಅಸಾಧ್ಯವಾದ ಬದಲಾವಣೆಗಳು ಕಂಡುಬರುತ್ತವೆ. ಇದುವರೆಗೆ ಸಮಾಜದ ಕಟ್ಟುಪಾಡುಗಳಿಗೆ ಮತ್ತು ನಿಯಮಗಳಿಗೆ ಬದ್ಧರಾಗಿ ನಡೆಯುತ್ತಿದ್ದ ನೀವು ಈ ವರ್ಷ ಆ ನಿಯಮಗಳನ್ನು ಮುರಿದು ಹೊಸ ದಾರಿಯನ್ನು ಸೃಷ್ಟಿಸಲು ಹಂಬಲಿಸುತ್ತೀರಿ. ನಿಮ್ಮ ಈ ದಿಢೀರ್ ಬದಲಾವಣೆಯು ನಿಮ್ಮ ಮನೆಯವರಿಗೂ ಮತ್ತು ಸ್ನೇಹಿತರಿಗೂ ಆಶ್ಚರ್ಯ ಮತ್ತು ಆಘಾತವನ್ನು ಉಂಟುಮಾಡಬಹುದು. ಎರಡ್ ಸಾವಿರದ ಇಪ್ಪತ್ತಾರರ ಆರಂಭದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಒಂದು ಬಗೆಯ ಭ್ರಮೆ ಅಥವಾ ಗೊಂದಲಗಳು ಮನೆ ಮಾಡಬಹುದು. ರಾಹುವು ಬುದ್ಧಿಯ ಮೇಲೆ ಪ್ರಭಾವ ಬೀರುವುದರಿಂದ ನಿಮಗೆ ಅನೇಕ ಅದ್ಭುತವಾದ ಐಡಿಯಾಗಳು ಬರುತ್ತವೆ. ಆದರೆ ಆ ಆಲೋಚನೆಗಳು ಎಷ್ಟು ವಿಭಿನ್ನವಾಗಿರುತ್ತವೆ ಎಂದರೆ ಸಾಮಾನ್ಯ ಜನರಿಗೆ ಅದು ಹುಚ್ಚುತನದಂತೆ ಕಾಣಬಹುದು. ಇಲ್ಲಿರುವ ಗುಪ್ತ ರಹಸ್ಯವೇನೆಂದರೆ ಜಗತ್ತು ನಿಮ್ಮನ್ನು ಟೀಕಿಸಿದರೂ ನೀವು ಅದನ್ನು ಲೆಕ್ಕಿಸಬಾರದು. ಏಕೆಂದರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ತಲೆಯಲ್ಲಿ ಬರುವ ಆಲೋಚನೆಗಳು ಭವಿಷ್ಯದ ದೊಡ್ಡ ಆವಿಷ್ಕಾರಗಳಾಗಿರುತ್ತವೆ. ನೀವು ತಂತ್ರಜ್ಞಾನ, ಜ್ಯೋತಿಷ್ಯ ಅಥವಾ ಗುಪ್ತವಿದ್ಯೆಗಳ ಕಡೆಗೆ ಅತಿಯಾದ ಆಕರ್ಷಣೆಯನ್ನು ಬೆಳೆಸಿಕೊಳ್ಳುತ್ತೀರಿ. ನಿಮ್ಮ ಮೆದುಳು ಒಂದು ರಿಸೀವರ್ನಂತೆ ಕೆಲಸ ಮಾಡಿ ಬ್ರಹ್ಮಾಂಡದ ಸಂಕೇತಗಳನ್ನು ಗ್ರಹಿಸಲು ಪ್ರಾರಂಭಿಸುತ್ತದೆ. ಆದರೂ ಎಚ್ಚರವಿರಲಿ, ರಾಹುವು ಮಾಯಾವಿಯಾಗಿರುವುದರಿಂದ ಅವನು ನಿಮ್ಮನ್ನು ದಾರಿ ತಪ್ಪಿಸುವ ಸಾಧ್ಯತೆಯೂ ಇರುತ್ತದೆ. ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ಪ್ರೇರೇಪಿಸಬಹುದು. ಆದ್ದರಿಂದ ಈ ವರ್ಷ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ನಿಮ್ಮ ಬುದ್ಧಿಗಿಂತ ಅನುಭವಿಗಳ ಮಾತನ್ನು ಕೇಳುವುದು ನಿಮಗೆ ರಕ್ಷಣೆಯನ್ನು ನೀಡುತ್ತದೆ.
ದೈಹಿಕ ಬದಲಾವಣೆ ಮತ್ತು ಒಂಟಿತನದ ವರದಾನ. ಈ ವರ್ಷ ಕುಂಭರಾಶಿಯವರ ದೈಹಿಕ ರೂಪದಲ್ಲಿಯೂ ಬದಲಾವಣೆಗಳು ಆಗಬಹುದು. ನೀವು ನಿಮ್ಮ ವೇಷಭೂಷಣವನ್ನು, ಕೇಶವಿನ್ಯಾಸವನ್ನು ಅಥವಾ ಮಾತನಾಡುವ ಶೈಲಿಯನ್ನು ಸಂಪೂರ್ಣವಾಗಿ ಬದಲಾಯಿಸಿಕೊಳ್ಳಲು ಇಷ್ಟಪಡುತ್ತೀರಿ. ಇದು ನಿಮ್ಮ ಹಳೆಯ ಅಹಂಕಾರವನ್ನು ಬಿಟ್ಟು ಹೊಸ ಅವತಾರವನ್ನು ತಾಳುವ ಪ್ರಕ್ರಿಯೆಯಾಗಿದೆ. ಇನ್ನೊಂದು ಮುಖ್ಯವಾದ ರಹಸ್ಯವೇನೆಂದರೆ ಒಂಟಿತನದ ಭಯ ಮತ್ತು ಆಕರ್ಷಣೆ. ಕುಂಭರಾಶಿಯವರು ಸಾಮಾನ್ಯವಾಗಿ ಜನಸಂದಣಿಯನ್ನು ಇಷ್ಟಪಡುತ್ತಾರೆ. ಆದರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನೀವು ಜನರ ಮಧ್ಯೆ ಇದ್ದರೂ ಒಂದು ಬಗೆಯ ಒಂಟಿತನವನ್ನು ಅನುಭವಿಸುತ್ತೀರಿ. ನಿಮ್ಮನ್ನು ಯಾರೂ ಸರಿಯಾಗಿ ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎಂಬ ಭಾವನೆ ನಿಮ್ಮನ್ನು ಕಾಡಬಹುದು. ಆದರೆ ಈ ಒಂಟಿತನವೇ ನಿಮಗೆ ವರದಾನವಾಗಲಿದೆ. ನೀವು ಯಾವಾಗ ಏಕಾಂತದಲ್ಲಿ ಕುಳಿತುಕೊಳ್ಳುತ್ತೀರೋ ಆಗ ನಿಮ್ಮ ಒಳಗಿನ ಶಕ್ತಿ ಜಾಗೃತವಾಗುತ್ತದೆ. ಸಾಡೆಸಾತಿಯ ಅಂತಿಮ ಹಂತದ ಪರಿಣಾಮ ಇರುವುದರಿಂದ ಮಾನಸಿಕ ಒತ್ತಡ ಇದ್ದೇ ಇರುತ್ತದೆ. ಆದರೆ ರಾಹುವು ನಿಮಗೆ ಆ ಒತ್ತಡವನ್ನು ಎದುರಿಸುವ ಕುತಂತ್ರ ಮತ್ತು ಬಲವನ್ನು ಕಲಿಸಿಕೊಡುತ್ತಾನೆ. ಈ ವರ್ಷ ಕುಂಭರಾಶಿಯವರ ಕನಸುಗಳು ಬಹಳ ವಿಚಿತ್ರವಾಗಿರುತ್ತವೆ. ನಿಮಗೆ ಹಾವುಗಳು, ಎತ್ತರದ ಕಟ್ಟಡಗಳು ಅಥವಾ ಹಾರುವ ವಸ್ತುಗಳ ಕನಸುಗಳು ಬೀಳಬಹುದು. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ರಾಹುವು ಸರ್ಪದೋಷ ಅಥವಾ ಪೂರ್ವಜರ ಸಂಕೇತವಾಗಿದ್ದಾನೆ. ಆದ್ದರಿಂದ ಈ ಕನಸುಗಳು ನಿಮ್ಮ ಪೂರ್ವಜರು ನಿಮ್ಮೊಂದಿಗೆ ಸಂವಹನ ನಡೆಸುತ್ತಿರುವ ಸೂಚನೆಯಾಗಿರಬಹುದು. ಈ ವರ್ಷ ನೀವು ಕುಲದೇವರ ಆರಾಧನೆಗೆ ಅಥವಾ ನಾಗಾರಾಧನೆಗೆ ಹೆಚ್ಚಿನ ಮಹತ್ವ ನೀಡಬೇಕು. ಇದು ನಿಮ್ಮ ಜೀವನದಲ್ಲಿ ಬರುವ ಅನಿರೀಕ್ಷಿತ ಅಡೆತಡೆಗಳನ್ನು ನಿವಾರಿಸುತ್ತದೆ. ನಿಮ್ಮ ಮನಸ್ಸು ಅಸ್ಥಿರವಾಗಿರಬಹುದು. ಒಂದು ಕ್ಷಣ ಸಂತೋಷವಾಗಿರುವ ನೀವು ಮರುಕ್ಷಣವೇ ಚಿಂತೆಗೆ ಜಾರಬಹುದು. ಈ ಭಾವನಾತ್ಮಕ ಏರಿಳಿತವನ್ನು ನಿಯಂತ್ರಿಸುವುದೇ ಈ ವರ್ಷದ ಮೊದಲ ಸವಾಲಾಗಿದೆ. ಧನಸ್ಥಾನ, ಕುಟುಂಬ ಮತ್ತು ಮಾತಿನ ರಹಸ್ಯ. ಈಗ ನಾವು ಕುಂಭರಾಶಿಯವರ ಜೀವನದ ಎರಡನೇ ಮತ್ತು ಅತಿ ಮುಖ್ಯವಾದ ಭಾಗವಾದ ಹಣ, ಕುಟುಂಬ ಮತ್ತು ಮಾತಿನ ಬಗ್ಗೆ ಇರುವ ಗುಪ್ತ ರಹಸ್ಯಗಳನ್ನು ನೋಡೋಣ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ರಾಶ್ಯಾಧಿಪತಿ ಶನಿಯು ನಿಮ್ಮ ರಾಶಿಯಿಂದ ಎರಡನೇ ಮನೆಗೆ, ಅಂದರೆ ಮೀನರಾಶಿಗೆ ಪಾದಾರ್ಪಣೆ ಮಾಡುತ್ತಾನೆ. ಜ್ಯೋತಿಷ್ಯಶಾಸ್ತ್ರದಲ್ಲಿ ಎರಡನೇ ಮನೆ ಎಂದರೆ ಧನ ಮತ್ತು ಕುಟುಂಬದ ಸ್ಥಾನ. ಇಲ್ಲಿ ಶನಿ ಬರುವುದು ಎಂದರೆ ನಿಮ್ಮ ಆರ್ಥಿಕ ಜೀವನದಲ್ಲಿ ಒಂದು ಕಟ್ಟುನಿಟ್ಟಿನ ಶಿಸ್ತು ಜಾರಿಗೆ ಬರುವುದೆಂದರ್ಥ. ಈ ವರ್ಷದ ಆರ್ಥಿಕ ರಹಸ್ಯವೇನೆಂದರೆ ಹಣ ಬರುತ್ತದೆ, ಆದರೆ ಅದನ್ನು ಅನುಭವಿಸಲು ನಿಮಗೆ ಸಮಯ ಅಥವಾ ಸ್ವಾತಂತ್ರ್ಯ ಇರುವುದಿಲ್ಲ. ಶನಿಯು ನಿಮಗೆ ಹಣ ಗಳಿಸುವ ಅವಕಾಶವನ್ನು ನೀಡುತ್ತಾನೆ, ಆದರೆ ಅದನ್ನು ಮೋಜು ಮಸ್ತಿಗಾಗಿ ಖರ್ಚು ಮಾಡಲು ಬಿಡುವುದಿಲ್ಲ. ನೀವು ಗಳಿಸಿದ ಹಣವು ನೇರವಾಗಿ ಕುಟುಂಬದ ಜವಾಬ್ದಾರಿಗಳಿಗೆ, ಸಾಲ ತೀರಿಸಲು ಅಥವಾ ಭವಿಷ್ಯದ ಹೂಡಿಕೆಗೆ ಹೋಗುತ್ತದೆ. ನಿಮ್ಮ ಜೇಬು ತುಂಬಿದ್ದರೂ ಮನಸ್ಸು ಯಾವುದೋ ಒಂದು ಕೊರತೆಯಿಂದ ಖಾಲಿಯಾದಂತೆ ಭಾಸವಾಗಬಹುದು. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕುಂಭರಾಶಿಯವರ ಮಾತು ಬಹಳ ಮುಖ್ಯವಾದ ಪಾತ್ರ ವಹಿಸಬಹುದು. ಎರಡನೇ ಮನೆ ವಾಕ್ಸ್ಥಾನವಾಗಿರುವುದರಿಂದ ಅಲ್ಲಿ ಶನಿ ಮತ್ತು ರಾಹುವಿನ ಪ್ರಭಾವವು ನಿಮ್ಮ ಮಾತನ್ನು ಕಠೋರವನ್ನಾಗಿ ಅಥವಾ ನಿಗೂಢವನ್ನಾಗಿ ಮಾಡಬಹುದು. ಇಲ್ಲಿರುವ ಗುಪ್ತ ರಹಸ್ಯ ಮತ್ತು ಎಚ್ಚರಿಕೆಯೇನೆಂದರೆ ನಿಮ್ಮ ಬಾಯೇ ನಿಮಗೆ ಶತ್ರುವಾಗಬಹುದು. ನೀವು ಸತ್ಯವನ್ನೇ ಹೇಳಿದರೂ ಅದು ಕೇಳುವವರಿಗೆ ಕಹಿಯಾಗಿ ಅಥವಾ ಅಹಂಕಾರದ ಮಾತಾಗಿ ಕೇಳಬಹುದು.
ಇದರಿಂದಾಗಿ ಕುಟುಂಬದಲ್ಲಿ ಅಥವಾ ಸ್ನೇಹಿತರ ಬಳಗದಲ್ಲಿ ಅನಗತ್ಯ ಜಗಳಗಳು ಉಂಟಾಗಬಹುದು. ನೀವು ಹಾಸ್ಯಕ್ಕೆ ಆಡಿದ ಮಾತು ಕೂಡ ಗಂಭೀರ ಸ್ವರೂಪ ಪಡೆಯಬಹುದು. ಆದ್ದರಿಂದ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕುಂಭರಾಶಿಯವರು ಮೌನವ್ರತ ಆಚರಿಸುವುದು ಅಥವಾ ಕಡಿಮೆ ಮಾತನಾಡುವುದು ಅತ್ಯಂತ ದೊಡ್ಡ ರಕ್ಷಣಾ ಸೂತ್ರವಾಗಿದೆ. ಕುಟುಂಬ ಜೀವನದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಒಂದು ಪರೀಕ್ಷೆಯ ಕಾಲವಾಗಿದೆ. ನಿಮ್ಮ ಮನೆಯಲ್ಲಿರುವ ಹಿರಿಯರ ಜೊತೆ ಅಥವಾ ಸಂಗಾತಿಯ ಜೊತೆ ಹಣಕಾಸಿನ ವಿಚಾರವಾಗಿ ಭಿನ್ನಾಭಿಪ್ರಾಯಗಳು ಬರಬಹುದು. ಕುಟುಂಬದ ಯಾವುದೋ ಹಳೆಯ ರಹಸ್ಯವೊಂದು ಈ ವರ್ಷ ಹೊರಬರುವ ಸಾಧ್ಯತೆಯಿದೆ. ಅದು ಆಸ್ತಿಯ ವಿಚಾರವಾಗಿರಬಹುದು ಅಥವಾ ಸಂಬಂಧಗಳ ವಿಚಾರವಾಗಿರಬಹುದು. ರಾಹುವು ಅನಿರೀಕ್ಷಿತ ಘಟನೆಗಳ ಕಾರಕನಾಗಿರುವುದರಿಂದ ಕುಟುಂಬದಲ್ಲಿ ಹಠಾತ್ತಾಗಿ ಶುಭ ಅಥವಾ ಅಶುಭ ಕಾರ್ಯಗಳು ನಡೆಯಬಹುದು. ನೀವು ಕುಟುಂಬದ ಆಧಾರ ಸ್ತಂಭವಾಗಿ ನಿಲ್ಲಬೇಕಾಗುತ್ತದೆ. ನಿಮ್ಮ ವೈಯಕ್ತಿಕ ಇಷ್ಟಗಳನ್ನು ಬದಿಗಿಟ್ಟು ಕುಟುಂಬದವರ ಏಳಿಗೆಗಾಗಿ ದುಡಿಯಬೇಕಾದ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಇದನ್ನು ತ್ಯಾಗ ಎನ್ನುವ ಬದಲು ನಿಮ್ಮ ಕರ್ತವ್ಯವೆಂದು ಭಾವಿಸಿದರೆ ನಿಮಗೆ ಮಾನಸಿಕ ನೆಮ್ಮದಿ ಸಿಗುತ್ತದೆ.
ಆರೋಗ್ಯದ ರಹಸ್ಯ ಮತ್ತು ಕಾಣದ ಕಾಯಿಲೆಗಳು. ಕುಂಭರಾಶಿಯವರ ಜೀವನ ಪಯಣದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರ ಮತ್ತೊಂದು ಮಹತ್ವದ ಘಟ್ಟವೆಂದರೆ ಅದು ಅವರ ಆರೋಗ್ಯದ ವಿಚಾರ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕುಂಭರಾಶಿಯು ಕಾಲಪುರುಷನ ಮೀನಖಂಡಗಳನ್ನು ಅಥವಾ ಕಾಲುಗಳನ್ನು ಪ್ರತಿನಿಧಿಸುತ್ತದೆ. ಆದರೆ ಈ ವರ್ಷ ರಾಹು ಮತ್ತು ಶನಿಯ ಪ್ರಭಾವದಿಂದ ನಿಮ್ಮ ಆರೋಗ್ಯದ ವಿಚಾರದಲ್ಲಿ ಒಂದು ಬಗೆಯ ಒಗಟು ಅಥವಾ ನಿಗೂಢತೆ ಸೃಷ್ಟಿಯಾಗುತ್ತದೆ. ಇಲ್ಲಿರುವ ಅತ್ಯಂತ ದೊಡ್ಡ ಗುಪ್ತ ರಹಸ್ಯವೇನೆಂದೇ ಕಾಣದ ಕಾಯಿಲೆ ಮತ್ತು ಮನಸ್ಸಿನ ಭ್ರಮೆ. ದೈಹಿಕವಾಗಿ ನೀವು ಎಷ್ಟೇ ಸದೃಢವಾಗಿ ಕಂಡರೂ ಮನಸ್ಸಿನಲ್ಲಿ ಯಾವುದೋ ಕಾಯಿಲೆಯಿದೆ ಎಂಬ ಆತಂಕ ನಿಮ್ಮನ್ನು ಕಾಡಬಹುದು. ನೀವು ವೈದ್ಯರ ಬಳಿ ಹೋಗಿ ಪರೀಕ್ಷೆ ಮಾಡಿಸಿದರೂ ಎಲ್ಲ ವರದಿಗಳು ಸಾಮಾನ್ಯವಾಗಿ ಬರುತ್ತವೆ. ಆದರೆ ನಿಮಗೆ ಮಾತ್ರ ವಿಪರೀತ ಸುಸ್ತು ಮತ್ತು ನಿರುತ್ಸಾಹ ಅನುಭವಕ್ಕೆ ಬರಬಹುದು. ಇದಕ್ಕೆ ಮುಖ್ಯ ಕಾರಣ ರಾಹುವಿನ ಛಾಯೆ. ಈ ಛಾಯಾಗ್ರಹವು ನಿಮ್ಮ ನರಮಂಡಲದ ಮೇಲೆ ಪ್ರಭಾವ ಬೀರುವುದರಿಂದ ಅತಿಯಾದ ಆಲೋಚನೆ, ನಿದ್ರಾಹೀನತೆ ಅಥವಾ ವಿಚಿತ್ರವಾದ ಕನಸುಗಳು ನಿಮ್ಮ ನೆಮ್ಮದಿಯನ್ನು ಕದಡಬಹುದು. ಇಲ್ಲಿರುವ ಗುಪ್ತ ಮದ್ದು ಅಥವಾ ಪರಿಹಾರವೆಂದರೆ ಪ್ರಾಕೃತಿಕ ಚಿಕಿತ್ಸೆ. ಈ ವರ್ಷ ರಾಸಾಯನಿಕ ಔಷಧಿಗಳಿಗಿಂತ ಆಯುರ್ವೇದ, ಯೋಗ ಅಥವಾ ಧ್ಯಾನದಂತಹ ನೈಸರ್ಗಿಕ ವಿಧಾನಗಳು ನಿಮಗೆ ಸಂಜೀವನಿಯಂತೆ ಕೆಲಸ ಮಾಡುತ್ತವೆ. ಶನಿಯು ಎರಡನೇ ಮನೆಯಲ್ಲಿರುವುದರಿಂದ ಹಲ್ಲು, ಕಣ್ಣು ಅಥವಾ ಗಂಟಲಿಗೆ ಸಂಬಂಧಿಸಿದ ಸಣ್ಣಪುಟ್ಟ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಪ್ರತಿದಿನ ಬಿಸಿನೀರಿನ ಸೇವನೆ ಮಾಡುವುದು ಮತ್ತು ಅನಗತ್ಯವಾಗಿ ಮಾತನಾಡುವುದನ್ನು ಕಡಿಮೆ ಮಾಡುವುದು ನಿಮ್ಮ ಅರ್ಧದಷ್ಟು ಆರೋಗ್ಯ ಸಮಸ್ಯೆಗಳನ್ನು ಬಗೆಹರಿಸುತ್ತದೆ. ಸಾತ್ವಿಕ ಆಹಾರ ಸೇವನೆಯು ಈ ವರ್ಷ ನಿಮಗೆ ಕೇವಲ ಆರೋಗ್ಯವಲ್ಲದೆ ಮಾನಸಿಕ ಸ್ಥಿರತೆಯನ್ನು ನೀಡುತ್ತದೆ. ಪ್ರೀತಿ, ದಾಂಪತ್ಯ ಮತ್ತು ಸಂಬಂಧಗಳ ಸಂಕೀರ್ಣತೆ. ಪ್ರೀತಿ ಮತ್ತು ದಾಂಪತ್ಯದ ವಿಷಯಕ್ಕೆ ಬಂದರೆ ಎರಡ್ ಸಾವಿರದ ಇಪ್ಪತ್ತಾರು ಕುಂಭರಾಶಿಯವರಿಗೆ ಒಂದು ರೋಚಕವಾದ ಮತ್ತು ಸವಾಲಿನ ಸಿನಿಮಾದಂತೆ ಇರುತ್ತದೆ. ಕುಂಭರಾಶಿಯವರು ಮೂಲತಃ ಸಂಬಂಧಗಳಲ್ಲಿ ಸ್ವಾತಂತ್ರ್ಯವನ್ನು ಬಯಸುವವರು. ಈ ವರ್ಷ ಅವಿವಾಹಿತರಿಗೆ ಅನಿರೀಕ್ಷಿತ ಪ್ರೇಮ ಅಥವಾ ಅಸಂಪ್ರದಾಯಿಕ ಸಂಬಂಧಗಳು ಎದುರಾಗುವ ಸಾಧ್ಯತೆ ಹೆಚ್ಚಿದೆ.
ಸಮಾಜದ ನಿಯಮಗಳಿಗೆ ವಿರುದ್ಧವಾದ ಅಥವಾ ನಿಮ್ಮ ಸಂಪ್ರದಾಯಕ್ಕೆ ಹೊರತಾದ ವ್ಯಕ್ತಿಯೊಬ್ಬರು ನಿಮ್ಮ ಜೀವನದಲ್ಲಿ ಪ್ರವೇಶಿಸಬಹುದು. ರಾಹುವು ಅನ್ಯದೇಶ ಅಥವಾ ಅನ್ಯ ಧರ್ಮದ ಸಂಕೇತವಾಗಿರುವುದರಿಂದ ಅಂತಹ ವ್ಯಕ್ತಿಯ ಕಡೆಗೆ ನಿಮಗೆ ಅತಿಯಾದ ಆಕರ್ಷಣೆಯುಂಟಾಗಬಹುದು. ಆದರೆ ಇಲ್ಲಿರುವ ರಹಸ್ಯವೇನೆಂದರೆ, ಈ ಆಕರ್ಷಣೆ ನಿಜವಾದ ಪ್ರೀತಿಯೇ ಅಥವಾ ಕೇವಲ ಕ್ಷಣಿಕ ಮೋಹವೇ ಎಂಬುದನ್ನು ನೀವು ಪತ್ತೆಹಚ್ಚಬೇಕು. ಆರಂಭದಲ್ಲಿ ಸಿಹಿಯಾಗಿ ಕಾಣುವ ಈ ಸಂಬಂಧವು ನಂತರದ ದಿನಗಳಲ್ಲಿ ನಿಮ್ಮ ವೈಯಕ್ತಿಕ ಸ್ವಾತಂತ್ರ್ಯಕ್ಕೆ ಅಡ್ಡಿತರಬಹುದು. ಆದ್ದರಿಂದ ಪ್ರೇಮದ ವಿಷಯದಲ್ಲಿ ಹೃದಯಕ್ಕಿಂತ ಮೆದುಳಿನ ಮಾತು ಕೇಳುವುದು ಈ ವರ್ಷ ನಿಮಗೆ ಸುರಕ್ಷಿತ. ಇನ್ನು ವಿವಾಹಿತರಿಗೆ ಎರಡ್ ಸಾವಿರದ ಇಪ್ಪತ್ತಾರು ಒಂದು ಪರೀಕ್ಷೆಯ ಕಾಲವಾಗಿದೆ. ಶನಿಯು ಕುಟುಂಬದ ಸ್ಥಾನದಲ್ಲಿರುವುದರಿಂದ ದಾಂಪತ್ಯದಲ್ಲಿ ಒಂದು ರೀತಿಯ ನೀರಸ ಭಾವನೆ ಉಂಟಾಗಬಹುದು. ಗಂಡ ಮತ್ತು ಹೆಂಡತಿಯ ನಡುವೆ ಪ್ರೀತಿ ಇದ್ದರೂ ಅದನ್ನು ವ್ಯಕ್ತಪಡಿಸಲು ಅಹಂಕಾರವು ಅಡ್ಡಿಬರಬಹುದು. ಈ ವರ್ಷ ನಿಮ್ಮಿಬ್ಬರ ನಡುವೆ ಮೂರನೇ ವ್ಯಕ್ತಿಯ ಹಸ್ತಕ್ಷೇಪ ಅಥವಾ ಕುಟುಂಬದ ಇತರ ಸದಸ್ಯರ ಕಾರಣದಿಂದ ಸಣ್ಣಪುಟ್ಟ ಜಗಳಗಳು ವಿಕೋಪಕ್ಕೆ ಹೋಗಬಹುದು. ಇಲ್ಲಿರುವ ಗುಪ್ತ ಸೂತ್ರವೇನೆಂದರೆ ತಾಳ್ಮೆಯ ಕೀಲಿ. ನೀವು ವಾದ ಮಾಡಲು ಹೋದರೆ ಸಂಬಂಧ ಮುರಿದು ಬೀಳುವ ಹಂತಕ್ಕೆ ಹೋಗಬಹುದು. ಆದರೆ ಮೌನವಾಗಿದ್ದರೆ ಸಮಸ್ಯೆ ತಾನಾಗಿಯೇ ಬಗೆಹರಿಯುತ್ತದೆ. ಪ್ರಯಾಣ ಮತ್ತು ವಿದೇಶ ಯೋಗ. ಪ್ರಯಾಣದ ವಿಷಯದಲ್ಲಿ ಕುಂಭರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರು ಅತ್ಯಂತ ಅದ್ಭುತವಾದ ಅವಕಾಶಗಳನ್ನು ನೀಡುತ್ತದೆ. ರಾಹುವು ಪ್ರಯಾಣಪ್ರಿಯನಾಗಿರುವುದರಿಂದ ನಿಮಗೆ ಗೊತ್ತಿಲ್ಲದ ಜಾಗಗಳಿಗೆ, ದಟ್ಟ ಕಾಡುಗಳಿಗೆ ಅಥವಾ ನಿಗೂಢ ಸ್ಥಳಗಳಿಗೆ ಭೇಟಿ ನೀಡುವ ಹಂಬಲ ಉಂಟಾಗಬಹುದು. ಈ ಪ್ರಯಾಣಗಳು ಕೇವಲ ಮೋಜು ಮಸ್ತಿಗಾಗಿ ಇರುವುದಿಲ್ಲ. ಅಲ್ಲಿ ನಿಮಗೆ ಸಿಗುವ ವಿಭಿನ್ನ ಅನುಭವಗಳು ನಿಮ್ಮ ಜೀವನದ ಅರ್ಥವನ್ನೇ ಬದಲಾಯಿಸುತ್ತವೆ. ವಿದೇಶಕ್ಕೆ ಹೋಗುವ ಪ್ರಯತ್ನದಲ್ಲಿರುವ ಕುಂಭರಾಶಿಯವರಿಗೆ ವೀಸಾ ಸಮಸ್ಯೆಗಳು ಎದುರಾದರೂ ಅಂತಿಮ ಕ್ಷಣದಲ್ಲಿ ಪವಾಡದಂತ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಅಂತಿಮ ಘಟ್ಟ, ಸತ್ಯದ ದರ್ಶನ ಮತ್ತು ವಿಜಯ. ಈಗ ನಾವು ಕುಂಭರಾಶಿಯವರ ಎರಡ್ ಸಾವಿರದ ಇಪ್ಪತ್ತಾರರ ಭವಿಷ್ಯದ ಅತ್ಯಂತ ನಿರ್ಣಾಯಕ ಘಟ್ಟಕ್ಕೆ ಬಂದಿದ್ದೇವೆ. ವರ್ಷದ ಆರಂಭದಲ್ಲಿ ರಾಹುವಿನಿಂದ ಉಂಟಾದ ಗೊಂದಲಗಳು ಮತ್ತು ಶನಿಯಿಂದ ಉಂಟಾದ ಕಠಿಣ ಸವಾಲುಗಳು ವರ್ಷದ ಕೊನೆಯಲ್ಲಿ, ಅಂದರೆ ಅಕ್ಟೋಬರ್ ನಂತರ ಒಂದು ಸ್ಪಷ್ಟವಾದ ಚಿತ್ರಣವನ್ನು ನೀಡುತ್ತವೆ. ಈ ಭಾಗದ ಅತಿದೊಡ್ಡ ರಹಸ್ಯವೇನೆಂದರೆ ಸತ್ಯದ ದರ್ಶನ. ಎರಡು ಸಾವಿರದ ಇಪ್ಪತ್ತಾರರ ಕೊನೆಯಲ್ಲಿ ನಿಮ್ಮ ಕಣ್ಣಿಗೆ ಕಟ್ಟಿದ್ದ ಮಾಯೆಯ ಪರದೆ ಸಂಪೂರ್ಣವಾಗಿ ಸರಿದು ಹೋಗುತ್ತದೆ. ನೀವು ಯಾರು, ನಿಮ್ಮ ನಿಜವಾದ ಹಿತೈಷಿಗಳು ಯಾರು ಮತ್ತು ನಿಮ್ಮ ಜೀವನದ ಗುರಿ ಏನು ಎಂಬುದು ನಿಮಗೆ ಸ್ಫಟಿಕದಂತೆ ಸ್ಪಷ್ಟವಾಗುತ್ತದೆ. ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಆರ್ಥಿಕವಾಗಿ ಒಂದು ದೊಡ್ಡ ನಿರಾಳತೆ ಸಿಗುತ್ತದೆ. ವರ್ಷವಿಡಾ ನೀವು ಪಾಲಿಸಿದ ಶಿಸ್ತು ಮತ್ತು ಉಳಿತಾಯ ಈಗ ನಿಮಗೆ ಉತ್ತಮ ಫಲಗಳನ್ನು ನೀಡಲು ಪ್ರಾರಂಭಿಸುತ್ತದೆ. ನಿಮ್ಮ ಹಳೆಯ ಹೂಡಿಕೆ ಅಥವಾ ಪೂರ್ವಜರ ಆಸ್ತಿಯಿಂದ ಅನಿರೀಕ್ಷಿತ ಲಾಭ ಬರುವ ಸಾಧ್ಯತೆ ಇದೆ. ಸಾಲದ ಹೊರೆ ಕಡಿಮೆಯಾಗಿ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ವೃತ್ತಿಜೀವನದಲ್ಲಿ ನೀವು ಹೊಸ ಎತ್ತರಕ್ಕೆ ಏರುತ್ತೀರಿ. ವಿಶೇಷವಾಗಿ ತಂತ್ರಜ್ಞಾನ, ಸಂಶೋಧನೆ ಅಥವಾ ವಿಜ್ಞಾನ ಕ್ಷೇತ್ರದಲ್ಲಿರುವವರಿಗೆ ಇದು ಸುಗ್ಗಿನ ಕಾಲ. ನಿಮ್ಮ ಹೊಸ ಐಡಿಯಾಗಳಿಗೆ ಜಗತ್ತು ಮನ್ನಣೆ ನೀಡುತ್ತದೆ. ವರ್ಷದ ಕೊನೆಯಲ್ಲಿ ನಡೆಯುವ ಇನ್ನೊಂದು ಪವಾಡವೆಂದರೆ ಶತ್ರುಗಳ ಶರಣಾಗತಿ. ಇಷ್ಟು ದಿನ ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡಿದವರು ಈಗ ನಿಮ್ಮ ಬುದ್ಧಿವಂತಿಕೆಯನ್ನು ಕಂಡು ತಲೆಬಾಗುತ್ತಾರೆ.
ಆಧ್ಯಾತ್ಮಿಕ ಕ್ರಾಂತಿ ಮತ್ತು ಅಂತಿಮ ಪಾಠ. ಎರಡು ಸಾವಿರದ ಇಪ್ಪತ್ತಾರರ ಅಂತ್ಯವು ಕುಂಭರಾಶಿಯವರಿಗೆ ಒಂದು ಕ್ರಾಂತಿಕಾರಿ ಸಮಯ. ನೀವು ಸಾಂಪ್ರದಾಯಿಕ ಪೂಜೆಗಳಿಗಿಂತ ಧ್ಯಾನ ಮತ್ತು ವಿಶ್ವಮಾನವ ತತ್ವದ ಕಡೆಗೆ ಹೆಚ್ಚು ಆಕರ್ಷಿತರಾಗುತ್ತೀರಿ. ನಾನು ಕೇವಲ ದೇಹವಲ್ಲ, ನಾನು ಆತ್ಮ ಎನ್ನುವ ಸತ್ಯವನ್ನು ನೀವು ಅನುಭವದಿಂದ ಅರಿಯುತ್ತೀರಿ. ನಿಮ್ಮ ಅಂತಃಪ್ರಜ್ಞೆಯು ಎಷ್ಟು ಪ್ರಬಲವಾಗುತ್ತದೆ ಎಂದರೆ ಮುಂದಾಗುವ ಘಟನೆಗಳನ್ನು ನೀವು ಮೊದಲೇ ಊಹಿಸುವ ಶಕ್ತಿಯನ್ನು ಪಡೆಯುತ್ತೀರಿ. ಎರಡು ವಾಲನ ಇಪ್ಪತ್ತಾರು ಕುಂಭರಾಶಿಯವರಿಗೆ ಕಲಿಸುವ ಅಂತಿಮ ಪಾಠವೇನೆಂದರೆ, ವಿಭಿನ್ನವಾಗಿರುವುದೇ ನಿಮ್ಮ ಶಕ್ತಿ. ನೀವು ಎಲ್ಲರಂತಲ್ಲ, ನೀವು ವಿಶೇಷ. ಜಗತ್ತು ನಿಮ್ಮನ್ನು ಅರ್ಥ ಮಾಡಿಕೊಳ್ಳದಿದ್ದರೂ ಪರವಾಗಿಲ್ಲ, ನೀವು ನಿಮ್ಮ ತನವನ್ನು ಎಂದಿಗೂ ಬಿಟ್ಟುಕೊಡಬಾರದು. ಈ ವರ್ಷ ನೀವು ಪಟ್ಟ ಕಷ್ಟಗಳು ಮತ್ತು ಅನುಭವಿಸಿನ ಒಂಟಿತನ ಎಲ್ಲವೂ ನಿಮ್ಮನ್ನೊಂದು ಮಹಾನ್ ವ್ಯಕ್ತಿಯಾಗಿ ರೂಪಿಸಲು ನಡೆದ ಪ್ರಕ್ರಿಯೆಗಳಾಗಿವೆ. ಕಲ್ಲಿದ್ದಲು ಅತಿಯಾದ ಒತ್ತಡಕ್ಕೆ ಸಿಲುಕಿದಾಗ ಮಾತ್ರ ಅದು ವಜ್ರವಾಗುತ್ತದೆ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತಾರರ ಸವಾಲುಗಳು ನಿಮ್ಮನ್ನು ಹೊಳೆಯುವ ವಜ್ರವಾಗಿ ಮಾಡುತ್ತವೆ. ಈ ಸುದೀರ್ಘ ಮಾಹಿತಿಯನ್ನು ಆಲಿಸಿದ್ದಕ್ಕಾಗಿ ಅಥವಾ ಓದಿದ್ದಕ್ಕಾಗಿ ಧನ್ಯವಾದಗಳು. ಮಾಹಿತಿ ಇಷ್ಟವಾದರೆ ನಿಮ್ಮ ಇಷ್ಟದೇವರ ಹೆಸರನ್ನು ಕಮೆಂಟ್ ಮಾಡಿ ಮತ್ತು ಇಂತಹ ಮತ್ತಷ್ಟು ರಹಸ್ಯಗಳನ್ನು ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿರಿ. ನಿಮ್ಮ ಜೀವನ ಸುಖಮಯವಾಗಲಿ.